ಯಾತಕ್ಕಾಗಿ ಹೋರಾಟ? ಬರಲೇಬೇಕು, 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 ಬರಲೇಬೇಕು. ರಕ್ತವನ್ನ ಚೆಲ್ಲುತ್ತೇವೆ, ರಕ್ತವನ್ನ ಚೆಲ್ಲುತ್ತೇವೆ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯ.
ನಾವೇನ್ ಕೂತಿರೋದು? ನಮ್ಗೇನ್ ಕೆಲಸ ಇಲ್ವಾ?
ಯಾರು ನೀವು ಯಾರ ಮಾತು ಕೇಳಲ್ಲ,
ಅಯ್ಯ ಕೇಳಲ್ಲ ಅಂದ್ರೆ ಏನ್ ಮಾಡ್ಬೇಕು ಸರ್ ಇವಾಗ?
ಅಲ್ಲ ಸರ್, ಈಗ
ಕೇಳಲ್ಲ.
ಅಲ್ಲ ಸರ್, ಉಳ್ಸಾಕ ನಾವು ಉದುರಿಸ್ಬೇಕು.
ಬಂದಾಗ ಇವಾಗ ಇವಾಗ ನಾವು ಜಾಗದಲ್ಲಿ
ನಾವು ನಾಡಿನ ಉಳ್ಸಾಕ ಈ ಅರವತ್ತು ವರ್ಷದಿಂದ ನಾವು ಉಳ್ಸಾಕ ಉಳ್ಸ್ಕೊತಿದ್ವಿ. ಇಲ್ಲಿ ಮನೆಗಳು ಕಟ್ಕೊಂಡಿದ್ವಿ. ನೀವು ಬಿಡು ಅಂದ್ರೆ ನಾವೇನು ಊರ್ ಬಿಟ್ಬಿಟ್ಟು ಹೋಗಲ್ಲ? ಹೋಗ್ಲಿ ಹೇಳಿ, ಹೋಗ್ಲ ನಾವು ಊರ್ ಬಿಟ್ಬಿಟ್ಟು.
ಇಲ್ಲ, ನಾವು ಬರಬಾರ್ದು. ಇಂಜೆಕ್ಷನ್ ಆರ್ಡರ್ ತರಲಿ, ಬರೋದೇ ಇಲ್ಲ.
ಅಲ್ಲಿಂದ ಈ ನಲ್ವತ್ತು ಜನ ಬಂದ್ರೆ ನಾವು ಊರಲ್ಲಿ ಏನ್ ಸರ್ ಮಾಡೋದು?
ಅವರು ಇಂಜೆಕ್ಷನ್ ಆರ್ಡರ್ ತಂದಿದ್ರೆ ನಾವು ಬರ್ತಾ ಇರ್ಲಿಲ್ಲ ಸರ್.
ನಾವೇನು ಬದುಕಷ್ಟಿಲ್ವಾ ಊರಲ್ಲಿ?
ಅವ್ರದ್ದು ಏನಾದ್ರು ಇದ್ದು ಇಂಜೆಕ್ಷನ್ ಆರ್ಡರ್ ತಂದಿದ್ರೆ ನಾವು ಬರ್ತಾ ಇರ್ಲಿಲ್ಲ.
ನಾವೇನ ಅವ್ರ ಅವ್ರ ಜಾಗಕ್ಕೆ ಏನಾದ್ರು ಹೋಗಿದ್ವಾ? ಅವ್ರ ಊರ ಹತ್ರ ಅವ್ರ ತಂಟೆಗೆ ಏನಾದ್ರು ಹೋಗಿದ್ವ ನಾವು?
ಇಲ್ಲಿಂದ ಒಂದು ಕಿಲೋಮೀಟರ್ ನಾವೇನಾದ್ರೂ ಇವತ್ತು ಹೋಗಿ ಅಲ್ಲಿ ಏನಾದ್ರು ಇದ್ ಮಾಡಿದೀವ ಸರ್?
ಅವ್ರದ್ದೇನ ದಾಖಲೆ ಇದೆ, ಕೋರ್ಟ್ ಇದೆ, ಕೋರ್ಟ್ ಅಲ್ಲಿ ಓಡಾಡ್ಕೊಳ್ಳಿ.
ದಾಖಲಿದ್ರೆ ಹಾಕ್ಲಿ ಸರ್.
ಅವ್ರಿಗೇನಾದ್ರು ಬಿಟ್ಬಿಡ್ತೀವಿ ಸರ್.
ಅವ್ರದ್ದಾದ್ರೆ ನಾವು ಬಿಟ್ಬಿಡ್ತೀವಿ.
ಅಲ್ಲಪ್ಪ, ಇದು ಸರ್ವೆ ನಂಬರ್ ತಡೆಯಾಜ್ಞೆ, ತಾತ್ಕಾಲಿಕ ತಡೆಯಾಜ್ಞೆ ಇದು ಯಾರು ಕೊಟ್ಟಿರೋದು?
ತಡೆ ಹಾಕ್ಲಿ, ಏನಕ್ಕೆ ಸರ್ ಅದು ಕೊಟ್ಟಿರೋದು?
ಯಾ ಎಲ್ಲಿ ಸರ್? ಯಾ ಸರ್ ಯಾ ಎಲ್ಲಿ ಕೊಟ್ಟಿದ್ದಾರೆ?
ನಮ್ಮ ಹೆಸರು ಆನಂದ್ ಅಂತ, ಚೌಡದೇನಹಳ್ಳಿ ಚಟ್ಟಳ್ಳಿ ಗ್ರಾಮ ಪಂಚಾಯಿತಿ, ಚಿಂತಾಮಣಿ ತಾಲೂಕು, ಅಂಬಾಜಿದುರ್ಗ ಹೋಬಳಿ. ನಮ್ಮ ಚೌಡದೇನಹಳ್ಳಿ ಗ್ರಾಮದಲ್ಲಿ, ಕಾಲೋನಿ ಗ್ರಾಮದಲ್ಲಿ ಪ್ರತಿಯೊಂದು ಅನಾನುಕೂಲಗಳಾಗ್ತಾ ಇದೆ. ನಾವು ಯಾವುದೇ ಒಂದು ಸಮಸ್ಯೆಯನ್ನು ಕೇಳಿದಾಗ ಯಾವೊಬ್ಬ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ನಾವು ಪ್ರತಿಯೊಂದನ್ನು ಧರಣಿಗಳ ಮುಖಾಂತರ ಪಡೆಯಬೇಕಂತ ಸಮಸ್ಯೆ ಬಂದಿದೆ. ಆದ್ದರಿಂದ ನಮಗೆ ಯಾವುದೇ ಒಂದು ಹಕ್ಕುಗಳು, ನಮ್ಮ ಮೂಲಭೂತ ಸೌಕರ್ಯಗಳೇ ನಮಗೆ ಸಿಗ್ತಾ ಇಲ್ಲ. ಆದ್ದರಿಂದ ನಾವು ಇವತ್ತಿನ ದಿನದಲ್ಲಿ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತನೇ ಲೋಕಸಭಾ ಚುನಾವಣೆಯಲ್ಲಿ ನಾವು ಇವತ್ತು ಮತ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ನಮ್ಮ ಗ್ರಾಮದಿಂದ ಯಾವುದೇ ಒಬ್ಬ ಜನಪ್ರತಿನಿಧಿಗಳಿಗೆ ನಾವು ಇವತ್ತು ಓಟ್ ಓಟನ್ನು ನೀಡುವುದಿಲ್ಲ. ಯಾಕೆಂದರೆ ನಮ್ಮ ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಲೋ ಜಿಲ್ಲಾ ಪಂಚಾಯಿತಿ ಎಲ್ಲ ಎಲ್ಲ ಅಧಿಕಾರಿ ಎಲ್ಲ ಇಲಾಖೆಗಳು ನಮ್ಮ ಕಾಲೋನಿಯನ್ನು ಪರಿಗಣಿ ಪರಿಗಣಿಸಿ ಹಿಂದಕ್ಕೆ ಇಟ್ಟಿದ್ದಾರೆ. ಯಾವುದೇ ಒಂದು ಮೂಲಭೂತ ಸೌಕರ್ಯಗಳು ನಮ್ಮ ಗ್ರಾಮಕ್ಕೆ ಸಿಗ್ತಾ ಇಲ್ಲ. ಯಾವುದನ್ನ ಸಮಸ್ಯೆಗಳನ್ನು ಕೇಳಿದಾಗ ನಾವು ಪ್ರತಿಯೊಂದನ್ನು ಧರಣಿ ಮಾಡಿ ಧರಣಿ ಮುಖಾಂತರ ಪಡಿಬೇಕಂತ ಸಮಸ್ಯೆಗಳು ಬರ್ತಾ ಇದೆ. ಇವತ್ತು ಪೊಲೀಸ್ ಇಲಾಖೆ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಯಾವುದೇ ಒಂದು ಇಲಾಖೆಯಲ್ಲೂ ಕೂಡ ನಮಗೆ ರಕ್ಷಣೆ ಅನ್ನೋದು ಸಿಗ್ತಾ ಇಲ್ಲ. ಆದ್ದರಿಂದ ನಾವು ಇವತ್ತು ಲೋಕಸಭಾ ಚುನಾವಣೆಯನ್ನು ಮತ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ನಾವು ಇವತ್ತು ಯಾವುದೇ ಒಬ್ಬ ಅಧಿಕಾರಿಗಳಿಗೂ ಪ್ರತಿ ಜನಪ್ರತಿನಿಧಿಗಳು ಕೂಡ ಇವತ್ತು ನಮ್ಮ ಹಾಲು ನಮ್ಮ ಯೋಗಕ್ಷೇಮವನ್ನು ಕೇಳ್ತಾ ಇಲ್ಲ. ಓಟನ್ನು ತಗೊಂಡು ಹೋದ ಜನಪ್ರತಿನಿಧಿಗಳು ಯಾರು ನಮಗೆ ನ್ಯಾಯವನ್ನು ಒದಗಿಸುವಂತ ಜನಪ್ರತಿನಿಧಿಗಳು ಸಿಗ್ತಾ ಇಲ್ಲ. ಅದರಿಂದ ನಾವು ಇವತ್ತಿನ ದಿನದಲ್ಲಿ ವೋಟ್ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ವೋಟನ್ನು ಯಾರಿಗೂ ಕೊಡುವುದಿಲ್ಲ. ನಮ್ಮನ್ನು ಯಾರು ಬಂದು ಕೇಳಬೇಡಿ ಸ್ವಾಮಿ.